ಜಮಾಅತೆ ಇಸ್ಲಾಮಿ ಹಿಂದ್ ವತಿಯಿಂದ ನ್ಯಾಯದ ಹರಿಕಾರ ಪೈಗಂಬರ್ ಮುಹಮ್ಮದ್ ಶೀರ್ಷಿಕೆಯಡಿ ಸೆ.3 ರಿಂದ 14ರವರೆಗೆ ರಾಜ್ಯಾದ್ಯಂತ ಸೀರತ್ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ವಿಷನ್ ಚಾರಿಟೇಬಲ್ ಟ್ರಸ್ಟ್ ಉಳ್ಳಾಲದ ಕಾರ್ಯದರ್ಶಿ ಅಹ್ಮದ್ ಶರೀಫ್ ಹೇಳಿದ್ದಾರೆ. ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪ್ರವಾದಿ ಮುಹಮ್ಮದ್ ನ್ಯಾಯ ಮತ್ತು ಮಾನವೀಯತೆಯ ಸಂದೇಶಗಳನ್ನು ನಾಡಿನ ಜನತೆಗೆ ತಲುಪಿಸುವುದು, ಪ್ರವಾದಿಯವರ ಬಗೆಗಿನ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವುದು, ವಿವಿಧ ಧರ್ಮೀಯರ ನಡುವಿನ ಪರಸ್ಪರ ಸಂಬಂಧಗಳನ್ನು ಬಲಪಡಿಸುವುದು ಈ ಅಭಿಯಾನದ ಉದ್ದೇಶ ಎಂದರು. ಈ ಕಾರ್ಯಕ್ರಮ ಪ್ರಯುಕ್ತ ಸಂವಾದ, ವಿಚಾರಗೋಷ್ಠಿ, ಸಾರ್ವಜನಿಕ ಸಭೆ, ಪ್ರಬಂಧ ಸ್ಪರ್ಧೆ, ಮುಸ್ಲಿಂ ಮುಖಂಡರ ಸಭೆ, ಜಿಲ್ಲಾ ಸಮಾವೇಶ, ದೇಶ ಬಾಂಧವರೊಂದಿಗೆ ವಿಚಾರ ವಿನಿಮಯ ಮತ್ತಿತರ ಕಾರ್ಯಕ್ರಮಗಳು ನಡೆಯಲಿವೆ ಎಂದರು.
ದಯಾಮಯನು ಕರುಣಾಳುವಾದ ಅಲ್ಲಾಹನ ನಾಮದಿಂದ. ಆತ್ಮೀಯ ಪತ್ರಕರ್ತ ಬಂಧುಗಳೇ, ಸಹೋದರ ಸಹೋದರಿಯರೇ, ಅದೇ ರೀತಿ ವೇದಿಕೆಯಲ್ಲಿ ಆಸೀನರಾದಂಥ ನನ್ನ ಎಲ್ಲ ಮಿತ್ರರೇ, ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾ. ಅರ್ಥಾತ್ ದೇವರ ಶಾಂತಿ ಮತ್ತು ಕರುಣೆ ನಮ್ಮ ನಿಮ್ಮೆಲ್ಲರ ಮೇಲೆ ವರ್ಷಿಸುತ್ತಿರಲಿ. ಪ್ರೀತಿಯ ಬಂಧುಗಳೇ, ಇವತ್ತಿಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ನೆರೆದಿರುವಂತಹ ಒಂದು ಉದ್ದೇಶ, ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯಾದ್ಯಂತ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದೆ, ನ್ಯಾಯದ ಹರಿಕಾರ ಎಂಬ ಒಂದು ಅಭಿಯಾನ. ಇದರ ಅಂಗವಾಗಿ ಇವತ್ತು ಇಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಉಳ್ಳಾಲದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಾವು ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಕೆಲವೊಂದು ಉದ್ದೇಶಗಳನ್ನು ನಾನು ಇಲ್ಲಿ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮದ ಮುಖ್ಯ ಟೈಟಲ್ ಆಗಿದೆ ನ್ಯಾಯದ ಹರಿಕಾರ ಅಂತ. ನಿಜವಾಗಿ ಈ ತಿಂಗಳಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನನವಾದಂಥ ತಿಂಗಳಾಗಿದೆ. ಇಸ್ಲಾಮಿ ಕ್ಯಾಲೆಂಡರ್ ಪ್ರಕಾರ ರಬಿಉಲ್ ಅವಲ್, ಯಾವ ರೀತಿ ನಮ್ಮದು ಜಾರ್ಜಿಯನ್ ಕ್ಯಾಲೆಂಡರಲ್ಲಿ ಮಾರ್ಚ್ ಮೂರನೇ ತಿಂಗಳಾಗಿದೆ, ಅದೇ ರೀತಿ ಇಸ್ಲಾಮಿಕ್ ಕ್ಯಾಲೆಂಡರ್ ಪ್ರಕಾರ ರಬಿಉಲ್ ಅವಲ್ ಇದು ಮೂರನೇ ತಿಂಗಳಾಗಿದೆ. ಈ ತಿಂಗಳಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಜಾಸ್ತಿಯಾಗಿ ಪ್ರವಾದಿ ಮುಹಮ್ಮದರ ಬಗ್ಗೆ, ಅವರ ಆದರ್ಶದ ಬಗ್ಗೆ, ಮತ್ತು ಅವರು ಏನು ಸಂದೇಶವನ್ನು ಇಲ್ಲಿ ಬಿಟ್ಟು ಹೋಗಿದ್ದಾರೆ ಅದರ ಬಗ್ಗೆ ಜಾಸ್ತಿ ಇಲ್ಲಿ ಒಂದು ಚರ್ಚಿಸುವಂತಹ ಒಂದು ತಿಂಗಳಾಗಿದೆ. ಮುಸ್ಲಿಂ ಸಮುದಾಯದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಳ್ಳುವುದೆಲ್ಲ ನೀವು ನೋಡಿರ್ಬೋದು. ಅದು ರ್ಯಾಲಿ ಆಗಿರಲಿ ಅಥವಾ ಕೆಲವೊಂದು ತೋರಣಗಳೆಲ್ಲ ನಿಮಗೆ ಕಾಣ್ತದೆ. ಅದೇ ರೀತಿ ಅವರ ಬಗ್ಗೆ ಕೆಲವೊಂದು ಗುಣಗಾನಗಳು, ಹಾಡುಗಳು, ಮದ್ರಸದಲ್ಲಿ ಮಕ್ಕಳಿಗೆ ಹಲವಾರು ಕಾರ್ಯಕ್ರಮಗಳು, ಇಂಥದೆಲ್ಲ ಕಾಣಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ.
ನಿಜವಾಗಿಯೂ ನಾವು ಒಬ್ಬ ಮುಸ್ಲಿಂ ಅವ ಮಾಡಬೇಕಾದ ನಿಜವಾದಂತಹ ಕೆಲಸ ಏನಂತ ಹೇಳಿದರೆ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ಲೋಕಕ್ಕೆ ಏನು ಸಂದೇಶ ಬಿಟ್ಟು ಹೋಗಿದ್ದಾರೆ, ಅದನ್ನು ಇಲ್ಲಿ ಜನರಿಗೆ ಪರಿಚಯ ಮಾಡುವಂಥ ಕೆಲಸ ಆಗಬೇಕು. ಯಾಕೆ?
ಈ ಸಂದರ್ಭದಲ್ಲಿ ಎರಡು ಪುಸ್ತಕಗಳನ್ನು ಬಿಡುಗಡೆ ಮಾಡಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ ಉಳ್ಳಾಲ ಸ್ಥಾನೀಯ ಅಧ್ಯಕ್ಷ ಆರ್.ಕೆ. ಅಬ್ದುಲ್ ಮಜೀದ್, ಉಪಾಧ್ಯಕ್ಷ ಮುಜಮ್ಮಿಲ್ ಅಹ್ಮದ್, ಸಂಚಾಲಕಿ ಅಫ್ಸಾ ಶಮೀರಾ ಮುಸ್ತಾಖೀಂ, ಅರೇಬಿಕ್ ಇನ್ಸ್ಟಿಟ್ಯೂಟ್ ಸಂಚಾಲಕ Abdul Rahim, Ishaq Hasan, solidarity youth movement ಜಿಲ್ಲಾ ಕಾರ್ಯದರ್ಶಿ ನಿಜಾಮುದ್ದೀನ್ ಉಪಸ್ಥಿತರಿದ್ದರು.
ನ್ಯಾಯದ ಹರಿಕಾರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಭಿಯಾನದ ಅಂಗವಾಗಿ ಉಳ್ಳಾಲ ತಾಲೂಕು ಮಟ್ಟದಲ್ಲಿ ಕೆಲವೊಂದು ಕಾರ್ಯಕ್ರಮಗಳನ್ನು ನಾವು ರೂಪಿಸಿದ್ದೇವೆ. ಈ ಅಭಿಯಾನದ ಸಂದರ್ಭದಲ್ಲಿ ಆ ಕಾರ್ಯಕ್ರಮವನ್ನು ನಾವು ಪ್ರಾಯೋಗಿಕವಾಗಿ ನೆರವೇರಿಸಲಿದ್ದೇವೆ. ಅದರಲ್ಲಿ ಒಂದನೆಯದು ಮುಸ್ಲಿಂ ಮುಖಂಡರ ಸಭೆ. ನಮ್ಮ ಸಮಾಜದಲ್ಲಿರುವಂತಹ ಹಲವಾರು ಮುಸ್ಲಿಂ ಪ್ರಭಾವಿ ವ್ಯಕ್ತಿಗಳು, ಮುಖಂಡರು, ಇವರ ಜೊತೆ ನಮ್ಮದೊಂದು ಸಭೆ, ಮುಖಂಡರ ಸಭೆ ಅದು ಆಲ್ರೆಡಿ ನಾವು ನಡೆಸಿಕೊಂಡಿದ್ದೇವೆ. ಎರಡನೆಯದು ದೇಶ ಬಾಂಧವರೊಂದಿಗೆ ವಿಚಾರ ವಿನಿಮಯ ಕಾರ್ಯಕ್ರಮ. ಅದು ಇನ್ನು ಬರುವ ದಿನಗಳಲ್ಲಿ ನಾವು ಆಲ್ರೆಡಿ ಅದನ್ನು ಪ್ಲಾನ್ ಮಾಡಿದ್ದೇವೆ. ಇನ್ನು ಕೆಲವು ದಿನಗಳಲ್ಲಿ ಅದು ನಡೀಲಿಕ್ಕೆ ಇದೆ. ಅದೇ ರೀತಿ ನಿಮ್ಮ ಮುಂದೆ ಈಗಷ್ಟೇ ಬಿಡುಗಡೆಗೊಂಡಂತಹ ಎರಡು ಪ್ರಮುಖ ಪುಸ್ತಕ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಚರಿತ್ರೆಯನ್ನು ಒಳಗೊಂಡಂತಹ ಎರಡು ಪುಸ್ತಕ ಇದೀಗ ನಿಮ್ಮ ಮುಂದೆ ಬಿಡುಗಡೆಗೊಂಡಿದೆ. ಇದನ್ನು ಕೂಡ ನಾವು ಪ್ರತಿಯೊಬ್ಬರಿಗೂ ಅದನ್ನು ನಾವು ವಿತರಿಸಲಿದ್ದೇವೆ. ಅದೇ ರೀತಿ ಈ ಒಂದು ಅಭಿಯಾನದ ಭಾಗವಾಗಿ ಮನೆ ಮನೆ ಭೇಟಿ, ಸ್ಪೋರ್ಟ್ಸ್ ಕ್ಲಬ್, ಅದೇ ರೀತಿ ಸಂಘಟನೆ, ಸಂಘ ಸಂಸ್ಥೆಗಳೊಂದಿಗಿನ ಒಂದು ವಿಚಾರ ವಿನಿಮಯ ಕಾರ್ಯಕ್ರಮವನ್ನು ಕೂಡ ನಾವು ಇಟ್ಟುಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಉಳ್ಳಾಲ ತಾಲೂಕಿನ ಪರಿಸರದಲ್ಲಿರುವಂತಹ ಆಶ್ರಮ, ವೃದ್ಧಾಶ್ರಮ, ವಿಶೇಷವಾಗಿ ವೃದ್ಧಾಶ್ರಮ, ಅದೇ ರೀತಿ ಅನಾಥಾಶ್ರಮ, ಈ ಎಲ್ಲ ಆಶ್ರಮಗಳಿಗೆ ಭೇಟಿ ನೀಡಿ ಅವರಿಗೆ ಕನಿಷ್ಠ ಪಕ್ಷ ನಮ್ಮಿಂದ ಏನಾದರೂ ಸಹಕಾರ ಕೊಡಲಿಕ್ಕೆ ಸಾಧ್ಯವಾದರೆ ಅದನ್ನು ಕೂಡ ನಾವು ಈ ಸಲ ಈ ಅಭಿಯಾನದ ಅಂಗವಾಗಿ ನಡೆಸಲಿದ್ದೇವೆ. ಅದೇ ರೀತಿ ಕಾರ್ನರ್ ಸಭೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಸಂದೇಶವನ್ನು ಸಾರ್ವಜನಿಕರಿಗೂ ಕೂಡ ತಲುಪಿಸುವ ಉದ್ದೇಶವನ್ನು ಇಟ್ಟುಕೊಂಡು ಎರಡು ಕಡೆಗಳಲ್ಲಿ ಕಾರ್ನರ್ ಸಭೆಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅದು ಒಂದು ನಮ್ಮ ಬೀದಿ ಜಂಕ್ಷನ್ನಲ್ಲಿ, ಅದೇ ರೀತಿ ಮತ್ತೊಂದು ಕುತ್ತಾರ್ ಜಂಕ್ಷನ್ನಲ್ಲಿ ನಡೆಸಲಿದ್ದೇವೆ. ಈ ಎಲ್ಲ ಕಾರ್ಯಕ್ರಮದ ಬಳಿಕ ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಅದು ಇದೇ ಬರುವ ಆದಿತ್ಯವಾರ 7 ತಾರೀಕಿಗೆ ಬೆಳ್ತಂಗಡಿ ತಾಲೂಕಿನ SDM ಹಾಲ್ನಲ್ಲಿ ನಡೆಯಲಿಕ್ಕಿದೆ. ಅಂದು ಹಲವಾರು ಗಣ್ಯ ಅತಿಥಿಗಳು, ಸ್ವಾಮೀಜಿಗಳು, ಸಮಾಜದ ಮುಖಂಡರುಗಳು ಕೂಡ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ.